ಒಂದು ವಾಲ್ಮೀಕಿ ಮಹರ್ಷಿಗಳು ಅಂತೇಳಿ ಹೇಳಿದ್ರೆ ಬಹುಶಃ ವಾಲ್ಮೀಕಿಗಳ ಮಹರ್ಷಿಗಳಿಗೆ ಹುಟ್ಟದಲ್ಲೇ ಇದ್ದಿದ್ದರೆ ಈ ದೇಶದಲ್ಲಿ ರಾಮಾಯಣನೇ ಗೊತ್ತಾಗ್ತಿರ್ಲಿಲ್ಲ. ಮಹರ್ಷಿಗಳು ರಚಿಸಿದಂಥ ಕಾವ್ಯ ಇದೆಯಲ್ಲ, ಮಹಾಕಾವ್ಯ, ಆ ಕಾವ್ಯ ಅದು ಮೂಲ. ಅದಕ್ಕೆ ಅವರನ್ನ ಆದಿಕವಿ ಅಂತ ಹೇಳಿ ಕರೀತಕ್ಕಂಥದ್ದು. ರಾಮಾಯಣವನ್ನ ಅನೇಕ ಜನ, ಅನೇಕ ಅನೇಕರು ಕೂಡ, ಅಂದರೆ ಮೊನ್ನೆ ಮೊನ್ನೆವರೆಗೂ ಕೂಡ ಕುವೆಂಪುರವರು ಕೂಡ ರಾಮಾಯಣ ದರ್ಶನವನ್ನು ಮಾಡಿಸ್ತಕ್ಕಂಥ ರೀತಿಯಲ್ಲಿ ಅವರ ಕೃತಿಗಳ ಮುಖೇನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇದು ಆದಿಕವಿ ಮಹರ್ಷಿಗಳು ಅದು ಬರೆದಿರ್ತಕ್ಕಂಥದ್ದು ಕಾವ್ಯನ ಅಥವಾ ನಿಜವಾದಂಥ ಕಥೆನ ಅಂತೇಳಿ ಯಾರಿಗಾದರೂ ಅನುಮಾನ ಬರೋದಕ್ಕೆ ಸಾಧ್ಯ. ಇದು ಯಾವುದೋ ಯುಗದಲ್ಲಿ ತೆಗೆದಿರ್ತಕ್ಕಂಥದ್ದು. ಈಗಾಗಲೇ ಈಗ ನಮಗಿರ್ತಕ್ಕಂಥದ್ದು ಕಲಿಯುಗ, ದ್ವಾಪರ ಯುಗ, ತ್ರೇತಾಯುಗ, ಈ ರೀತಿ ಯುಗಗಳನ್ನು ಲೆಕ್ಕ ಹಾಕೊಂಡಾಗ ಎರಡೂವರೆ ಸಾವಿರ ವರ್ಷಕ್ಕೆ ಒಂದು ಯುಗ ಅಂತೇಳಿ ಕರೀತಾರೆ. ಅದು ಅಧಿಕೃತವಾಗಿ ನಾವು ಲೆಕ್ಕ ಹಾಕೋದು ಕಷ್ಟ ಇರುತ್ತೆ. ಅಂದರೆ ಭಾಳ ಹಿಂದೆ, ಭಾಳ ವರ್ಷಗಳ ಹಿಂದೆ ಇದು ನಡೆದಿರ್ತಕ್ಕಂಥದ್ದು. ಮ ಇವ ಮಹರ್ಷಿಗಳು ಅವರು ಯಾವ ರೀತಿಯಾಗಿ ರಾಮಾಯಣಕ್ಕೆ ರೂಪವನ್ನು ಕೊಟ್ಟರು ಅಂತ ಹೇಳಿ ಅಂದಾಗ, ಅದೊಂದು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಜೀವಂತ ಕಥೆ ಅಂತ ಅನ್ನಬೇಕಾದಾಗ ನಮಗೆ ಭಾಳ ಮುಖ್ಯವಾಗಿ ಗೊತ್ತಾಗ್ತಕ್ಕಂಥದ್ದು ಅಂತ ಹೇಳಿದ್ರೆ, ಶ್ರೀರಾಮ ಅವ್ರ ಹೆಂಡತಿನ ಕಾಡಿಗೆ, ಸೀತೆಯನ್ನು ಕಾಡಿಗಟ್ಟಿದಂಥ ಸಂದರ್ಭದಲ್ಲಿ ಆಗ ಲವಕುಶ ಹುಟ್ಟಿದ್ದು ಎಲ್ಲಿ ಅಂತ ಹೇಳಿದ್ರೆ ಮಹರ್ಷಿಗಳು, ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲೇ ಮಕ್ಕಳು ಹುಟ್ಟಿದ್ದು. ಅಂದರೆ ರಾಮ ಲವಕುಶ ಅಲ್ಲಿನ ಹುಟ್ಟಿದ್ದ ಲೆಕ್ಕ ಹಾಕಿದರೆ ಇದು ಕಾವ್ಯ ಅನ್ನೋದಕ್ಕೆ ಜೊತೆಗೆ ರಾಮಾಯಣದ ಜೊತೆ ಜೊತೆಯಲ್ಲೇ ಬೆಳೆದಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಗಳು. ವಾಲ್ಮೀಕಿಗಳ ಹೆಸರು ಬರೋದಕ್ಕೆ ಕಾರಣ ಏನು ಅಂತಕ್ಕಂಥದ್ರ ಬಗ್ಗೆ ನಾವು ಹೆಚ್ಚು ವ್ಯಾಖ್ಯಾನ ಮಾಡಬೇಕಿಲ್ಲ. ಇವತ್ತು ನಾವು ರಾಮಾಯಣ ಇಲ್ದಲೇ ಇದ್ದರೆ ಬಹುಶಃ ನಮಗೆ ಎಲ್ಲೋ ಒಂದು ಕಡೆಗೆ ಈ ಈ ಸಮಾಜದಲ್ಲಿ ಅಂದರೆ ನೂರ ಐವ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು, ಬಹುತೇಕ ಹಿಂದೂಗಳು ಇರ್ತಕ್ಕಂಥ ಜಾಗದಲ್ಲಿ ಒಂದು ಎಲ್ಲೋ ಒಂದು ಕಡೆ ಅರಾಜಕತೆ ಆಗ್ತಾ ಇತ್ತು. ಅರಾಜಕತೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮನ್ನು ಒಂದು ಎಲ್ಲೋ ಒಂದು ಕಡೆಗೆ ಒಂದು ಭಯ ಭೀತಿ ಈ ರೀತಿಯಾಗಿ ನಮ್ಮನ್ನು ಒಂದು ಭಾವನಾತ್ಮಕವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಅಂದರೆ ರಾಮಾಯಣ. ರಾಮಾಯಣ ಅಂತ ಹೇಳಿದ್ರೆ ಅದರಲ್ಲಿ ಭಾಳ ಮುಖ್ಯವಾಗಿ ಅಂತ ಹೇಳಿದ್ರೆ ರಾಮ. ರಾಮ ಯಾರು ಅಂತ ಹೇಳಿದ್ರೆ ದೈವಾಂಶ ಸಂಭೂತ ವ್ಯಕ್ತಿ. ಆತ ರಾಜನೂ ಕೂಡ ಆಗಿದ್ದರು, ಆಳ್ವಿಕೆಯೂ ಮಾಡುವಂಥ ಕೆಲಸವನ್ನು ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಾತಾಡಬೇಕಾದಾಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ ರಾಮರಾಜ್ಯ ಆಗಬೇಕು ಅಂತಾರೆ. ರಾಮರಾಜ್ಯ ಆಗಬೇಕು ಅಂತ ಹೇಳಿದ್ರೆ ಆಗ ಎಲ್ಲೋ ಒಂದು ಕಡೆಗೆ ಆಡಳಿತ ಮಾಡ್ತಕ್ಕಂಥವ್ರು. ಈ ದೇಶದಲ್ಲಿ ರಾಮಾಯಣ ನಡೆದಿದೆ, ಮಹಾಭಾರತ ನಡೆದಿದೆ. ರಾಮ್ ರಾಮಾಯಣ ಮಹಾಭಾರತದಲ್ಲಿ ಎರಡೂ ಕೂಡ ಆಡಳಿತ ಮಾಡ್ತಕ್ಕಂಥ ರಾ ಇವ ಇವತ್ತಿನ ಮಟ್ಟಿಗೆ ಇರ್ತಕ್ಕಂಥದ್ದು ರಾಜಕಾರಣಿಗಳು. ರಾಜಕಾರಣದ ವ್ಯವಸ್ಥೆ ನಮ್ಮ ಸಂವಿಧಾನ ಬಂದ ಮೇಲೆ ಈ ವ್ಯವಸ್ಥೆ ಬಂದಾಗ ನಾವು ಯಾವ ರೀತಿಯಾಗಿರ್ಬೇಕಾಗ್ತದೆ, ಯಾವ ದಾರಿನಲ್ಲಿ ಹೋಗ್ಬೇಕಾಗ್ತದೆ, ಯಾವ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕ ನಡಿಬೇಕಾಗ್ತದೆ ಅಂತಕ್ಕಂಥದಕ್ಕೆ ಒಂದು ರೀತಿಯಾದಂಥ ದಾರಿಯನ್ನು ಪ ಕಲ್ಪಿಸ್ಕೊಡ್ತಕ್ಕಂಥದ್ದು ಅಂದರೆ ಅದು ರಾಮಾಯಣದ ಮುಖೇಣ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ರಾಮ ಅಂತ ಹೇಳಿದ್ರೆ ಅವನ ಸಾಕ್ಷಾತ್ ವಿಷ್ಣುವಿನ ಅವತಾರನೇ ಅಂತೇಳಿ ಎಲ್ಲರೂ ಕೂಡ ನಾವು ನಂಬಿರ್ತಕ್ಕಂಥದ್ದು. ರಾಮನ್ನ ಪೂಜೆ ಮಾಡ್ತಾರೆ, ಇವತ್ತು ಕೂಡ ಪೂಜೆಗಳು ನಡೀತಾ ಇದೆ, ಎಲ್ಲ ಕಡೆ ನಡೀತಾ ಇದೆ. ಇವತ್ತರ ಅಯೋಧ್ಯೆಯಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿ ಈಗ ದೊಡ್ಡದಾಗಿ ಒಂದು ಅಯೋಧ್ಯೆ ದೇವಸ್ಥಾನ ಕೂಡ ಕಟ್ಟಿದ್ದಾರೆ. ಅಷ್ಟೇ ಯಾಕೆ ಅಂತ ಹೇಳಿದ್ರೆ ಪ್ರತಿ ಯಾವುದೇ ಊರಿಗೆ ಹೋದ್ರೂ ಕೂಡ ರಾಮನ ದೇವಸ್ಥಾನ ನಾವು ನೋಡೋದಕ್ಕೆ ಸಾಧ್ಯ. ರಾಮನ ದೇವಸ್ಥಾನ ನೋಡೋದಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಇಲ್ಲಿ ಬಹುತೇಕ ಕ ನಮ್ಮ ಕರ್ನಾಟಕದಲ್ಲಿ ರಾಮಾಯಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ, ರಾಮನಿಗೆ ಹೆಚ್ಚು ಗೌರವ ಕೊಡ್ತಾರೆ. ಕಾರಣ ಏನಂದರೆ ಈ ಕರ್ನಾಟಕ ಇರತಕ್ಕಂಥದ್ದು ಇದು ದಂಡಕಾರಣ್ಯ. ಅಂದರೆ ರಾ ರಾಮ ಕಾಡಿನಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಈ ಇಲ್ಲೆಲ್ಲ ಓಡಾಡಿದ್ರು ಅಂತ ಹೇಳ್ತಾರೆ. ಈಗ ನಮ್ಮೂರ ಹತ್ರ ನಾನು ನಾನು ತಿಮ್ಮನಹಳ್ಳಿ ತಿಮ್ಮನಹಳ್ಳಿ ಹತ್ರ ನಮ್ಮೊಂದು ಒಂದು ರೋಡ್ ಇದೆ, ಅದು ಶ್ರೀರಾಮರ ಓಣಿ ಅಂತ ಇವತ್ತು ಕರೀತಾರೆ. ಶ್ರೀರಾಮರ ಓಣಿ ಅಂತ ಹೇಳಿದ್ರೆ ಅಲ್ಲಿ ಯಾರಾದರೂ ಕೂಡ ಏನಾದರೂ ಕೂಡ ಮೈನಿಂಗ್ ಕೆಲಸರೋ ಇನ್ನೊಂದು ಕೆಲಸ ಮಾಡೋಕ್ಕೆ ಹೋದಾಗ ಬಿಲ್ಲುಗಳು ಬಾಣಗಳು ಸಿಗ್ತಾ ಇರ್ತಕ್ಕಂಥದ್ದನ್ನು ಕೂಡ ಇವತ್ತು ನಾವು ನೋಡಿದ್ದೇವೆ. ಹಾಗಾಗಿ ರಾಮ ಈ ಭಾಗದಲ್ಲಿ ಓಡಾಡಿದ್ರು ಅಂತಕ್ಕಂಥ ರೀತಿಯಲ್ಲಿ ನಮಗೆ ಆ ಸಿಗ್ತಕ್ಕಂಥ ಗುರುತುಗಳೇನಿದೆಯಲ್ಲ, ಗುರುತುಗಳಿಂದ ಇವತ್ತು ರಾಮ ಇಲ್ಲಿ ಓಡಾಡಿದಂಥ ಜಾಗ ಅಂತಕ್ಕಂಥದ್ದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆಂಜನೇಯ ಆಂಜನೇಯ ಯಾವ ಮೂಲತಃ ಯಾವ ಅಂತ ಹೇಳಿದ್ರೆ ಅವರು ಮೂಲತಃ ಕರ್ನಾಟಕದವರೇ. ಅಂದರೆ ಈಗ ಯಾವ ಪ್ರದೇಶ ಅಂದರೆ ಬಳ್ಳಾರಿ ಇದೆಯಲ್ಲ, ಬಳ್ಳಾರಿ ಯಾವುದು ಹೊಸಪೇಟೆ, ವಿಜಯನಗರದಲ್ಲಿ ಇರ್ತಕ್ಕಂಥ ಅಲ್ಲಿ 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 ಹನುಮಂತ ಜನಿಸಿದ್ದು ಮತ್ತು ರಾಮನ ಜೊತೆಯಲ್ಲಿ ಇದ್ದಿದ್ದು. ಹಾಗಾಗಿ ಈ ಪ್ರದೇಶದಲ್ಲಿ ಹೆಚ್ಚು ರಾಮಾಯಣ ಪ್ರ ಪ್ರಚಲಿತ ಆಗಬೇಕಾದಾಗ, ರಾಮಾಯಣ ಬಹಳ ಹತ್ತಿರವಾಗಿ ಜನರ ಹೃದಯಕ್ಕೆ ಬರಬೇಕಾದಾಗ ಇಲ್ಲಿ ರಾಮ ಓಡಾಡಿದಂಥ ಜಾಗ, ಹನುಮಂತ ಇದ್ದಂಥ ಜಾಗ ಅಂತಕ್ಕಂಥದ್ದನ್ನು ನಾವು ನಂಬಿದ್ದೇವೆ. ಎಲ್ಲ ಒಂದು ಕಡೆಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ಯಾವತ್ತೂ ಕೂಡ ರಾಮರಾಜ್ಯ ಅಂತೇಳಿ ಹೇಳ್ಬೇಕಾದಾಗ ರಾಮನ ಕೊಡ್ತಕ್ಕಂಥ ಆಡಳಿತವನ್ನು ನಾವು ಅನುಕರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ರಾ ರಾಜಕಾರಣ ನಡಿಬೇಕಾಗ್ತದೆ. ಅದು ರಾಜ್ಯದಲ್ಲಿರ್ಬೋದು ಅಥವಾ ದೇಶದಲ್ಲಿರ್ಬೋದು. ಆ ರೀತಿಯಾಗಿ ನಡೆದಾಗ ಮಾತ್ರ ಜನಗಳಿಗೆ ಇವತ್ತು ನೆಮ್ಮದಿಯನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಒಂದು ಮರ್ಯಾದಾ ಪುರುಷ, ಆದರ್ಶ ಪುರುಷ ಮತ್ತು ಶ್ರೀರಾಮನೇ ನಮ್ಮ ನಮ್ಮ ಭಾಗಕ್ಕೆಲ್ಲರಿಗೂ ಕೂಡ ದೇವರು ಅಂತಕ್ಕಂಥ ಭಾವನೆಯಿಂದ ನಾವಿದ್ದೇವೆ. ಇವತ್ತು ರಾಮಾಯಣವನ್ನು ಬಹುಶಃ ಏನಾದರೂ ಕೂಡ ವಾಲ್ಮೀಕಿಗಳು ಬ ಇರ್ದಲೇ ಇದ್ದಿದ್ರೆ ರಾಮಾಯಣ ಇರ್ತಿರ್ಲಿಲ್ಲ. ರಾಮಾಯಣ ಆಗಿರ್ಬೇಕಾದಾಗ ಅದನ್ನು ಹೇಗೆ ಅಂತ ಹೇಳಿದ್ರೆ, ನಾರದ ಮಹರ್ಷಿಗಳು ಅವರು ಮಾಡಿದಂಥ ತಪಸ್ಸಿನಿಂದ ತಪಸ್ಸಿನಿಂದ ಅವರು ಅವ್ರಿಗೆ ಜ್ಞಾನೋದಯ ಆಗಿ ಇವತ್ತು ನಾರದರ ಸಲಹೆ ಮೇಲೆ ಇವತ್ತು ರಾ ಈ ಕಾವ್ಯವನ್ನು ರಚಿಸುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ರಾಮಾಯಣ ನಡೆಯುವಂಥ ಜೊತೆ ಜೊತೆಯಲ್ಲೂ ಕೂಡ ಅವರು ಬೆಳೆದಿರ್ತಕ್ಕಂಥದ್ದನ್ನು ಇವತ್ತು ಕುರ್ತುಗಳು ಇವತ್ತು ನಮಗೆ ಕಾಣ್ತದೆ. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಮಹರ್ಷಿಗಳ ಆ ಹಿನ್ನೆಲೆಯನ್ನು ಹೇಳ್ತಾ ಹೋದ್ರೆ ತುಂಬ ಹೊತ್ತಾಗ್ತದೆ. ಅದರಿಂದ ಎಲ್ಲ ಒಂದು ಕಡೆಗೆ ಈ ಸಮಾಜದಲ್ಲಿ ಮಹರ್ಷಿ ವಾಲ್ಮೀಕಿ ಅಂತ ಹೇಳಿದ್ರೆ, ವಾಲ್ಮೀಕಿ ಅಂತ ಹೇಳಿದ್ರು ನಿಮ್ಮ ಸಮುದಾಯನೇ. ಆ ಸಮುದಾಯಕ್ಕೆ ಬೇರೆ ಬೇರೆ ಹೆಸರುಗಳಿದೆ. ಪಾಳ್ಯಗಾರ ಅಂದರೂ ಅದೇನೆ. ಅಂದರೆ ಎಲ್ಲೋ ಒಂದು ಕಡೆ ಪಾಳ್ಯಗಾರ ಅಂತ ಅನ್ಬೋದು, ಬೇಡ ಅನ್ಬೋದು, ಇನ್ನೊಂದು ಅನ್ಬೋದು, ಏನೇ ಹೇಳಿದ್ರು ಕೂಡ ಒಂದು ಎಲ್ಲೋ ಒಂದು ಕಡೆಗೆ ಆಡಳಿತ ಮಾಡಿರ್ತಕ್ಕಂಥ ಒಂದು ಸಮಾಜ ಇದು. ಆಡಳಿತ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ದೇಶದ ಚರಿತ್ರೆ, ಈ ರಾಜ್ಯದ ಚರಿತ್ರೆಯಲ್ಲಿ ಆಡಳಿತ ಮಾಡಿರ್ತಕ್ಕಂಥವ್ರು ಅಂತ ಎಲ್ಲಿಂದ ಲೆಕ್ಕ ಹಾಕೊಂಡು ಹೋದ್ರೆ, ನಾವು ಕೃಷ್ಣದೇವರಾಯರ ಕಾಲದಿಂದ ಹಂಪಿ ಕೃಷ್ಣದೇವರಾಯರನ್ನು ಕೂಡ ಅವ್ರು ಯಾರು ಅಂತಂದರೆ ನಿಮ್ಮ ಸಮಾಜದವರೇ ಆಗಿದ್ದರು, ಅಂದರೆ ವಾಲ್ಮೀಕಿ ಸಮಾಜದವರೇ ಆಗಿದ್ದರು. ಆ ಬಹುತೇಕ ಆಡಳಿತ ಮಾಡತಕ್ಕಂಥವರೆಲ್ಲರೂ ಕೂಡ ಇವತ್ತು ಆ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು. ರಾಜ ಮಹಾರಾಜರುಗಳಿದ್ದರು, ಯುದ್ಧಗಳನ್ನು ಮಾಡಿದರು, ಕೋಟೆಗಳನ್ನು ಕಟ್ಟಿದ್ರು. ಇವತ್ತು ನಾವು ರಂಗಪ್ಪ ನಾಯಕರನ್ನ ನಾವು ನೆನೆಸ್ತೇವೆ ಯಾವತ್ತೂ ಕೂಡ. ಅವ್ರು ಕಟ್ಟಿರ್ತಕ್ಕಂಥ ಕೋಟೆ ಕೋಟೆಗೆ ಬಹುಶಃ ಆಗಿರ್ಬೋದು ನಾನ್ನೂರು ಐನೂರು ವರ್ಷ ಆಗಿರ್ ಆಗಿರೋ ಆಗಿರ್ಬೋದು. ಆದರೂ ಕೂಡ ಇವತ್ತು ರಂಗಪ್ಪ ನಾಯಕರು ಅಂದರೆ ಆ ಕಾಲದಲ್ಲಿ ಯಾವ ಮಟ್ಟಕ್ಕಿದ್ದರು ಅಂದರೆ ನಿಮ್ಮ ಸಮಾಜ ಯಾವ ರೀತಿಯಾಗಿತ್ತು. ನಮ್ಮಲ್ಲಿರ್ತಕ್ಕಂಥ ದುರ್ಗಮ್ಮನ ದೇವಸ್ಥಾನ ರಂಗಪ್ಪ ನಾಯಕ ಕಾಲದಲ್ಲೇ ಕಟ್ಟಿದ್ದು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಇದೆಲ್ಲ ಒಂದು ಇತಿಹಾಸ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ತಾ ಹೋದ್ರಾಗ ಮಾತ್ರ ಗೊತ್ತಾಗ್ತದೆ. ಬಹುಶಃ ಆ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನೀವೆಲ್ಲರೂ ಕೂಡ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಕೂಡ ಮೆಲುಕು ಹಾಕ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಆಗ್ತದೆ. ಮತ್ತು ಎಲ್ಲ ಒಂದು ಕಡೆಗೆ ನೀವು ಧೈರ್ಯವಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ವಾಲ್ಮೀಕಿ ಮಹರ್ಷಿಗಳು ಅಂತಕ್ಕಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ ಅತ್ಯಂತ ಹೆಮ್ಮೆಯಿಂದ ನೀವು ಎದೆ ತಟ್ಕೊಂಡು ಹೇಳ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಪರಂಪರೆ, ಅದು ಹಿನ್ನೆಲೆ, ಇದೆಲ್ಲದೂ ಕೂಡ ಇದೆ. ಅದಕ್ಕೆ ಎಲ್ಲ ಒಂದು ಕಡೆಗೆ ನೀವು ಪುಣ್ಯವಂತರು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಇವತ್ತು ಮಹರ್ಷಿ ವಾಲ್ಮೀಕಿಗಳನ್ನು ಪಡೆದಂಥ ಮಾ ನಿಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ಸಮಾಜದಿಂದ ಬಂದಿರತಕ್ಕಂಥವ್ರು ನೀವು, ನೀವೆಲ್ಲರೂ ಕೂಡ ಪುಣ್ಯವಂತರು ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಮತ್ತೊಮ್ಮೆ ನಾವೆಲ್ಲರೂ ಕೂಡ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ನಾವು ಗ್ರಾಮ ಆಡಳಿತ ಇರ್ಬೋದು ಅಥವಾ ಇನ್ನು ಈ ಬೇರೆ ಆಡಳಿತ ಯಾವುದೇ ಇರ್ಬೋದು ಕೂಡ, ಎಲ್ಲ ಒಂದು ಕಡೆಗೆ ರಾಮ ಇಟ್ಟಂಥ ಹೆಜ್ಜೆ, ರಾಮ ಹೋದಂಥ ದಾರಿನಲ್ಲಿ ಆ ಮಾರ್ಗವನ್ನು ಅನುಸರಿಸತಕ್ಕಂಥ ರೀತಿಯಲ್ಲಿ ನಾವು ಹೋದಾಗ ಮಾತ್ರ ಇವತ್ತು ನಮ್ಮೆಲ್ಲರಿಗೂ ಕೂಡ ನೆಮ್ಮದಿ ಇರೋದಕ್ಕೆ ಸಾಧ್ಯ ಆಗ್ತದೆ. ಈಗ ರಾಮ ಅಂತಂದರೆ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಯಾರೇ ಆದರೂ ಕೂಡ ಮಾತನಾಡಬೇಕಾದಾಗ ಏನೇ ಕಷ್ಟ ಅಂತೇಳಿ ಬಂದಾಗ ಅಯ್ಯೋ ರಾಮ ಅಂತಾರೆ, ಅಯ್ಯೋ ರಾಮ ಅಂತೇಳಿ. ಅಂದರೆ ಏನೇ ಕಷ್ಟ ಬಂದಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಕೂಡ ಜ್ಞಾಪಿಸೋದು ಯಾರಿಗೆ ಅಂತ ಹೇಳಿದ್ರೆ, ಮಹರ್ಷಿಗಳು ಸೃಷ್ಟಿಸಿದಂಥ ಆ ಕಾವ್ಯದಿಂದ ಬರ್ತಕ್ಕಂಥ ಶ್ರೀರಾಮನೇ ನಮ್ಮ ಆದರ್ಶ ವ್ಯಕ್ತಿಗಳಾಗ್ತಾರೆ. ಹಾಗಾಗಿ ಬಹುಶಃ ಈ ಈ ಹಿನ್ನೆಲೆಯನ್ನು ಇದನ್ನೆಲ್ಲ ಹೇಳ್ತಾ ಹೋದ್ರೆ ತುಂಬ ಹೊತ್ತಾಗ್ತದೆ. ಅದಕ್ಕೆ ನೀವೆಲ್ಲ ಒಂದು ಕಡೆಗೆ ಮಹರ್ಷಿಗಳ ಹೆಸರಿನಲ್ಲಿ ನೀವು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ, ಯಾವುದೇ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ರಾಮ ಇಟ್ಟ ಎತ್ತ ಹೆಜ್ಜೆಯಲ್ಲಿ ಇಡುವಂಥ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.